Hi everyone, welcome to my cooking blog. ಇವತ್ತು ಸಿಂಪಲ್ ಆಗಿ ಈಸಿಯಾಗಿ ಒಂದು ಕೇಕ್ನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಸಿಂಪಲ್ ಆಗಿ ಯಾರೇ ಬೇಕಿದ್ರೂ ಮಾಡ್ಕೊಳ್ಬೋದು. ತುಂಬ ಐಟಮ್ಸ್ ಏನು ಯೂಸ್ ಮಾಡ್ತಾ ಇಲ್ಲ. ಸಿಂಪಲ್ ಆಗಿ ಎಂಥವ್ರು ಬೇಕಿದ್ರೂ ಈ ಕೇಕ್ನ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ಮೈದಾ ಹಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಇದಕ್ಕೆ ಅಡುಗೆ ಸೋಡಾವನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಮಸ್ಟ್ ಆ್ಯಂಡ್ should ಹಾಕೊಳ್ಳೇಬೇಕಾಗುತ್ತೆ ಬೇಕಿಂಗ್ ಪೌಡರು ಮತ್ತು ಅಡುಗೆ ಸೋಡಾ. ಇದಿಲ್ಲ ಅಂದರೆ cake ಚೆನ್ನಾಗಿ ಬರಲ್ಲ, ಸ್ಪಾಂಜಿಯಾಗಿ ಬರಲ್ಲ ಮತ್ತು cake ಥರನೇ ಬರಲ್ಲ ಅದು. ಅದರಿಂದ ಬೇಕಿಂಗ್ ಪೌಡರು ಮತ್ತು ಬೇಕಿಂಗ್ ಸೋಡಾ ಕಂಪಲ್ಸರಿ ಹಾಕಲೇಬೇಕು ಕೇಕಿಗೆ. ಒಂದು ಕಪ್ಪಿಗೆ ನಾನು ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಜರಡಿ ಮಾಡಿಟ್ಕೊಂಡಿದ್ದೀನಿ. ಇದು ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿದ್ರೆ ತುಂಬ ಈಸಿಯಾಗಿ ಯಾರು ಬೇಕಿದ್ರೂ ಕೇಕ್ನ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನಾನು ಏನು ಮೆಷರ್ಮೆಂಟ್ ಕಪ್ ತೊಗೊಂಡಿದ್ದೆ ನೋಡಿ, ಅದರಲ್ಲೇ ಅರ್ಧ ಬೌಲ್ಗಿನ್ನ ಸ್ವಲ್ಪ ಜಾಸ್ತಿ ಸಕ್ಕರೆಯನ್ನು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಮೊಸರನ್ನು ತೊಗೊಂಡಿದ್ದೀನಿ, ಕಾಲು ಕಪ್ಪಷ್ಟು ರಿಫೈನ್ಡ್ ಆಯಿಲ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅಂದರೆ ಸಕ್ಕರೆ ಫುಲ್ ಕರಗಬೇಕು. ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಡಬೇಕಾಗುತ್ತೆ. ಏಕೆಂದರೆ ಸಕ್ಕರೆ ಕರಗೋಕೆ ಟೈಮ್ ತೊಗೊಳುತ್ತೆ ನೋಡಿ. ಅದರಿಂದ ಈ ಟೈಮಲ್ಲಿ ಪ್ರೀ ಹೀಟ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಪಾತ್ರೆಯೂ ಸಹ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ನಾನು. ಅಂದರೆ ಫುಲ್ ಲೋ ಫ್ಲೇಮಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡ್ರೆ ಆಯಿತು, ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದೇ ಪ್ರೀ ಹೀಟ್ ಮಾಡ್ಕೊಳ್ಳೋದು. ಈ ಟೈಮಲ್ಲೇ ಇಟ್ಕೊಳ್ಬೇಕು ಅದು, ಏಕೆಂದರೆ ನಾವು ಈ ಮಿಕ್ಸ್ಚರೆಲ್ಲ ರೆಡಿ ಮಾಡೋದ್ರೊಳಗೆ ಅದು ಸಹ ಪ್ರೀ ಹೀಟ್ ಆಗಿರುತ್ತೆ ಪಾತ್ರೆ. ಮತ್ತು ತಿಕ್ಕಿರುವಂತಹ ಒಂದು ಕುಕ್ಕರ್ನ ಇಟ್ಕೋಬೇಕಾಗುತ್ತೆ. ಬಾಣಲಿಯಲ್ಲೂ ಮಾಡ್ಕೋಬೋದು, ಬಾಣಲಿಯನ್ನು ಇಟ್ಕೊಂಡ್ರೂ ಆಯಿತು ಅಷ್ಟೇ, ಒಂದು ಸ್ಟ್ಯಾಂಡ್ ಇಟ್ಕೊಂಡು. ಈಗ ನೋಡಿ, ಒಂದು cake ಟಿನ್ ಇಲ್ಲ ಅಂದರೆ ಈ ರೀತಿಯಾದಂತಹ ಬಾಕ್ಸ್ಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಮೈದಾ ಹಿಟ್ಟನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿದ್ರೆ ಸಾಕು, cake ಟಿನ್ ರೆಡಿ ಆಗಿಬಿಡುತ್ತೆ. cake ಟಿನ್ನೇ ಬೇಕು ಅಂತ ಏನಿಲ್ಲ ಕೇಕ್ನ ಮಾಡಲಿಕ್ಕೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಮೈದಾವನ್ನು ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, cake ಟಿನ್ ಸಹ ರೆಡಿ ಆಯಿತು. ಈಗ ಸ್ವಲ್ಪ ಸಕ್ಕರೆ ಕರಗಿರಲಿಲ್ಲ, ಅದರಿಂದ ನಾನು ಒಂದು ಕಾಲು ಸ್ಪೂನಷ್ಟು, ಕಾಲು ಬೌಲಷ್ಟು ನೋಡಿ, ಅದೇನು ಮೆಷರ್ಮೆಂಟ್ ಕಪ್ ಅದರಲ್ಲೇ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಹಾಲನ್ನು ಹಾಕ್ಬಿಟ್ಟು ನೀಟಾಗಿ ಮತ್ತೆ ಬೀಟ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಕರಗಲಿ ಅಂತ ಅಷ್ಟೇ. ಪರ್ಫೆಕ್ಟಾಗಿ ಅರ್ಧ ಕಪ್ಪಷ್ಟು ಹಾಲು ಬೇಕಾಗುತ್ತೆ. ನಾನಿವಾಗ ಕಾಲು ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಈಗ ನೋಡಿ, ನಾವು ಅದೇನು ಒಂದು ಕಪ್ಪಷ್ಟು ಮೈದಾವನ್ನು ಒಂದು ಕಪ್ ಪೂರ್ತಿಯಾಗಿ ತೊಗೋಬೇಕು ಮೈದಾವನ್ನು. ನಾವೇನು ಅಳತೆ ಮೆಷರ್ಮೆಂಟ್ ಪಾತ್ರೆ ತೊಗೊಳ್ತೀವಿ ನೋಡಿ, ಅದರಲ್ಲೇ ಮೆಷರ್ಮೆಂಟ್ನ ಕರೆಕ್ಟ್ ಮಾಡಿಕೊಂಡ್ರೆ cake ಸಹ ಪರ್ಫೆಕ್ಟಾಗಿ ಬರುತ್ತೆ. ಈಗ ಅದೇನು ನಾವು ಜರಡಿ ಮಾಡ್ಕೊಂಡಿದ್ವು ನೋಡಿ ಮೈದಾ ಹಿಟ್ಟು, ಅದನ್ನು ಈ ಬ್ಯಾಟರ್ಗೆ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಅದೇನು ಸಕ್ಕರೆದು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವು ನೋಡಿ ಅದಕ್ಕೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಈಗ ಇದು ತುಂಬ ತಿಕ್ಕಿದೆ, ಇನ್ನು ಕಾಲು ಭಾಗದಷ್ಟು ನಾವಿಲ್ಲಿ ಹಾಲು ಹಾಕಬೇಕು. ಅಂದರೆ ಅದೇನು ಕಪ್ಪಲ್ಲಿ ನಾನು ಕಾಲು ಕಪ್ ಮಾತ್ರ ಹಾಲು ತೊಗೊಂಡಿದ್ದೆ ನೋಡಿ, ಇನ್ನೂ ಕಾಲು ಕಪ್ ಹಾಲು ಬೇಕಾಗುತ್ತೆ. ಪರ್ಫೆಕ್ಟಾಗಿ ಅರ್ಧ ಕಪ್ ಹಾಲು ತೊಗೊಳುತ್ತೆ ಇದು cake ಮಾಡಲಿಕ್ಕೆ.
ಈಗ ನೋಡಿ ಅದೇನು ಹಾಲಿದೆ ನೋಡಿ, 1/4 ಕಪ್ಪಷ್ಟು, ಅದನ್ನು ಪೂರ್ತಿಯಾಗಿ ಈಗ ಇದಕ್ಕೆ ಹಾಕಿ ಬ್ಯಾಟರ್ಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅಷ್ಟೇ. ಮತ್ತು ತುಂಬಾ ಈ ಥರ ಬೀಟ್ ಮಾಡಬಾರ್ದು, ಯಾಕೆಂದರೆ ಬೀಟ್ ಮಾಡಿದ್ರೆ cake ಅಷ್ಟು ಚೆನ್ನಾಗಿ ಬರಲ್ಲ. ಲೈಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಫ್ಲೋಯಿ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು ಅದು. ಇದು ಈ ರೀತಿಯಾದಂಥ ವೆನಿಲಾ ಎಸೆನ್ಸ್ ಏನಾದರೂ ಇದ್ದರೆ ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡ್ರೆ ಸಾಕು. ಒಂದು ವೇಳೆ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿ ಪುಡಿ ಬರುತ್ತೆ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್ನ, ಅಂದರೆ ಸಕ್ಕರೆಯಲ್ಲಿ ರುಬ್ಕೊಂಡು ಅದೊಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕೊಂಡ್ರೂ ಸಹ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ವೆನಿಲಾ ಎಸೆನ್ಸ್ ಹಾಕಿದ್ಮೇಲೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಅದೇನು cake ಟಿನ್ನ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ, ಅದಕ್ಕೆ ಬ್ಯಾಟರ್ನ ಫುಲ್ಲು ಹಾಕ್ಬಿಟ್ಟು ನೋಡಿ ಈ ರೀತಿಯಾಗಿ ಫ್ಲೋಯಿ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ನೀಟಾಗಿ ಈ ರೀತಿಯಾಗಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು. ಇದು ಇನ್ನೂ ಒಂದು 2 ಸ್ಪೂನಷ್ಟು ಹಾಲನ್ನ ಬೇಕಿದ್ರೆ ಹಾಕ್ಕೊಳ್ಬೋದು. ಈ ಥರ ಬ್ಯಾಟರ್ ಇದ್ರೂ ಸಹ cake ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಇನ್ನೊಂದು 2 ಸ್ಪೂನಷ್ಟು ಹಾಲು ಹಾಕಿದ್ರೂ ಸಹ cake ಚೆನ್ನಾಗಿ ಬರುತ್ತೆ. ಈಗ ನೋಡಿ ಸ್ವಲ್ಪ ಟ್ಯಾಪ್ ಮಾಡಬೇಕು ಈ ರೀತಿಯಾಗಿ. ಟ್ಯಾಪ್ ಮಾಡಿಬಿಟ್ಟು ನಾವು ಆಲ್ರೆಡಿ ಈಗ ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ವು ನೋಡಿ ಒಂದು ಕುಕ್ಕರ್, ಅದ್ರ ಮೇಲೆ ಒಂದು ಪ್ಲೇಟ್ ಸ್ಟ್ಯಾಂಡನ್ನ ಪ್ಲೇಸ್ ಮಾಡಬೇಕು. ನಂತರ ಅದೇನು ನಾವು ಬ್ಯಾಟರ್ನ ಹಾಕಿದ್ದೀವಿ ಆ ಪಾತ್ರೆಯನ್ನು ಇಟ್ಬಿಟ್ಟು ನೋಡಿ ಈಗ ಕುಕ್ಕರ್ದು ಅದೇನು ನೋಡಿ ಈಗ ಕುಕ್ಕರ್ನ ಲಿಡ್ ಮುಚ್ಚುವಾಗ ಅದ್ರ ಗ್ಯಾಸ್ಕೆಟ್ನ ತೆಗೆದುಬಿಟ್ಟು ಮುಚ್ಚಬೇಕಾಗುತ್ತೆ. ಯಾಕೆಂದರೆ ಗ್ಯಾಸ್ಕೆಟ್ ಹಾಕ್ಬಿಟ್ರೆ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಆಗಿಬಿಡುತ್ತೆ ಮತ್ತು ನೀರು ಬಿಟ್ಕೊಳ್ಳೋಕ್ಕೆ ಅದು ಶುರು ಆಗಿಬಿಡುತ್ತೆ ಒಳಗೆ. ಅದರಿಂದ ಗ್ಯಾಸ್ಕೆಟ್ನ ತೆಗೆದುಬಿಟ್ಟು ಈ ನೀಟಾಗಿ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲೇ ಕುಕ್ ಮಾಡಬೇಕು. ಪರ್ಫೆಕ್ಟಾಗಿ ನಾನು 30 ಮಿನಿಟ್ಸ್ ಕುಕ್ ಮಾಡಿದ್ದೀನಿ ನೋಡಿ. ಈಗ 30 ಮಿನಿಟ್ಸ್ ಆದಮೇಲೆ ನಿಮಗೆ ಕೇಕ್ನ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಚಾಕುನಲ್ಲೂ ಸಹ ನೋಡಿ ಡಿಪ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಚಾಕುಗೆ ಸ್ವಲ್ಪನೂ ಅದು ಅಂಟುತ್ತಾ ಇಲ್ಲ, cake ಪರ್ಫೆಕ್ಟಾಗಿ ಬೇಕಾಗಿದೆ ನೋಡಿ. ಇನ್ನೊಂದು ಚೂರು ಅಂಟುತ್ತಾ ಇತ್ತು, ನಾನು ಅದಕ್ಕೆ ಒಂದು 5 ನಿಮಿಷ ಹಾಗೆ ಬಿಟ್ಟಿದ್ದೆ ಮತ್ತೆ ಮುಚ್ಚಿಬಿಟ್ಟು. ನೋಡಿ ಈಗ 5 ನಿಮಿಷ ಆದಮೇಲೆ ಮತ್ತೆ ಅದನ್ನು ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಈಗ ಬೇಕಾಗಿತ್ತು. ಅಂದರೆ ನಾವೇನಾದ್ರು ಒಂದು ಟೂತ್ಪಿಕ್ ಇಲ್ಲ ಅಂದರೆ ಚಾಕುನ ಅದಕ್ಕೆ ಅಂದರೆ ಕೇಕ್ಗೆ ಹಾಕ್ಬಿಟ್ಟು ನೋಡಿದಾಗ ಸ್ವಲ್ಪನೂ ಅದು ಅಂಟಬಾರ್ದು ಆ ಚಾಕುಗೆ. ಚೂರೇನಾದರೂ ಅಂಟುತ್ತೆ ಅಂದರೆ ಇನ್ನೊಂದು 5 ರಿಂದ 10 ನಿಮಿಷ ಕುಕ್ ಆಗಲಿಕ್ಕೆ ಬಿಡಿ, ಆವಾಗ ಪರ್ಫೆಕ್ಟಾಗಿ ಬೇಕಾಗುತ್ತೆ ಅದು. ಈಗ ನೋಡಿ ಪರ್ಫೆಕ್ಟಾಗಿ ನಾನು ಈಗ ಬಿಸಿ ಇದೆ, ಇದು ಬಿಸಿಯಲ್ಲೇ ತೋರಿಸ್ತಾ ಇದ್ದೀನಿ. ನಾವು ಯಾವಾಗಲೂ cake ಮಾಡಿದಾಗ ಅಷ್ಟೇ ಒಂದು 1 ಅವರ್ ಅದನ್ನು ಬಿಟ್ಬಿಡಬೇಕಾಗುತ್ತೆ. 1 ಅವರ್ ಆದಮೇಲೆ ತೆಗೆದ್ರೆ ತುಂಬ ಒಳ್ಳೆಯದು. ತುಂಬ ಸ್ಪಾಂಜಿನೆಸ್ ಎಲ್ಲ ನೋಡಿ ಇನ್ನೂ ತುಂಬ ಬಿಸಿ ಇದೆ, ಹಾಗೆ ಹೊಗೆ ಎಲ್ಲ ಹಾಗೆ ಬರ್ತಾ ಇದೆ ಅದು. ಅಂದರೆ ನಿಮಗೆ ತೆಗೆದ್ಬಿಟ್ಟು ಹಾಗೇನೂ ಸಹ ತೆಗಿಬೋದು, ಆದರೆ ಸ್ಪಾಂಜಿನೆಸ್ ಎಲ್ಲ ಬಂದಿರಲ್ಲ, ಸರಿಯಾಗಿ ಕುಕ್ ಆಗಿರಲ್ಲ ಅದು. 1 ಅವರ್ ಬಿಟ್ಬಿಟ್ಟು ಈ ರೀತಿಯಾಗಿ ತೆಗೆದ್ರೆ ತುಂಬ ಚೆನ್ನಾಗಿ cake ಬೇಕಾಗಿರುತ್ತೆ. ಮತ್ತು ಪೂರ್ತಿಯಾಗಿ ತಣ್ಣಗಾಗಿರಬೇಕು cake, ಆವಾಗಲೇ ಸ್ಪಾಂಜಿನೆಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ ಅದು. ಈಗ ಬಿಸಿ ಇದೆ, ನಾನು ಅದರಲ್ಲೇ ತೋರಿಸ್ತಾ ಇದ್ದೀನಿ. ಬಿಸಿ ಇದ್ದಾಗಲೂ ಅಷ್ಟೇ ಅದು ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಾಗಲ್ಲ, ಅಂದರೆ ಕಟ್ಟೆಲ್ಲ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ತಿನ್ನಲಿಕ್ಕೆ ಎಲ್ಲ ನಾವು ಏನಿದ್ರು 1 ಅವರ್ ಆದಮೇಲೆ ಅದನ್ನು ಯೂಸ್ ಮಾಡ್ಬೋದು.
ಈಗ ನೋಡಿ ಬಿಸಿ ಇದೆ cake, ಅಂದರೂ ಅದರಲ್ಲೇ ನಾನು ಇದನ್ನು ಇವಾಗ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಕಟ್ ಮಾಡಲಿಕ್ಕೆಲ್ಲ ಬಿಸಿ ಇದ್ದರೂ ಏನು ತೊಂದರೆ ಇಲ್ಲ, ಕಟ್ ಮಾಡ್ಬೋದು. ಆದರೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಕಟ್ ಆಗಬೇಕು ಆ ಥರ ಎಲ್ಲ ಅಂದಾಗ ಅದನ್ನು ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. 1 ಅವರ್ ರೆಸ್ಟ್ ಮಾಡಲಿಕ್ಕೆ ಬಿಟ್ಟರೆ ಪರ್ಫೆಕ್ಟಾಗಿ ಕಟ್ಟಾಗುತ್ತೆ ಮತ್ತು ಸ್ಪಾಂಜಿನೆಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ ಕೇಕ್ದು. ನೋಡಿ ಈಗ New Year ಎಲ್ಲ ಬರುತ್ತೆ ನೋಡಿ, ಸಿಂಪಲ್ಲಾಗಿ ಇದಕ್ಕೆ ಏನು ಅಂತ ಐಟಮ್ಸ್ನ ಯೂಸ್ ಮಾಡಿಲ್ಲ. ಯಾರೇ ಬೇಕಿದ್ದರೂ ಈ ಕೇಕ್ನ ಮಾಡ್ಕೊಳ್ಬೋದು ಮನೆಯಲ್ಲಿ ಸಿಂಪಲಾಗಿ. ಆದರೆ ಮೆಷರ್ಮೆಂಟ್ ಪ್ರಕಾರ ಮಾಡಿಕೊಂಡ್ರೆ ಮಾತ್ರ cake ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈಗ ಬಿಸಿ ಇದೆ ಅಂದರೂ ಅದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಈಗ ಪರ್ಫೆಕ್ಟಾಗಿ ಬೇಕಾಗಿದೆ, ಒಳಗೆಲ್ಲ ಸಹ ಕುಕ್ಕಾಗಿದೆ. ನೋಡಿ ಈಗ ಸ್ಪಾಂಜಿನೆಸ್ ಎಲ್ಲ ತುಂಬ ನೋಡಿ ಹೊಗೆ ಹಾಗೆ ಹೋಗ್ತಾ ಇದೆ, ಬಿಸಿ ತುಂಬ ಇರೋದ್ರಿಂದ. ತಣ್ಣಗಾದ್ಮೇಲೆ ಈ ಥರ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ cake. ಮತ್ತು ಸ್ಪಾಂಜಿನೆಸ್ ಎಲ್ಲ ನೋಡಿ ತುಂಬ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಏನೂ ಯೂಸ್ ಮಾಡಿಲ್ಲ ಐಟಮ್ಸ್ಗಳು, ಅಂದರೂ ಕೇಕ್ನ ಮನೆಯಲ್ಲೇ ಮಾಡ್ಕೊಬೋದು, ಅಂದರೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.